ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ನಾಳಿನ ಒಂದು ಪ್ರೊಮೋ ನೋಡೋಣ ಬನ್ನಿ. ಸುಬ್ಬಿಗೆ ಸಿಕ್ಕಿದ್ದಾಳೆ ಹೊಸ ಫ್ರೆಂಡ್. ಇಲ್ಲಿ ಸುಬ್ಬಿ ಒಬ್ಬಳೇ ಬರ್ತಿರುವಾಗ ಇಲ್ಲಿ ಹಿತ ತಾನೇ ಒಂದು ಡ್ರಾಯಿಂಗ್ ಬಿಡಿಸ್ತಾ ಕುಳಿತಿರ್ತಾಳೆ. ಸುಬ್ಬಿ ಬಂದು ಅವಳನ್ನು ಎಷ್ಟೋ ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡ್ತಾಳೆ, ಆದರೆ ಅವಳು ಮಾತಾಡೋದೇ ಇಲ್ಲ, ಸುಮ್ಮನೆ ಕುಳಿತು ಬಿಡ್ತಾಳೆ. ಸುಬ್ಬಿಗೆ ಆಗ ಕೋಪ ಬರುತ್ತೆ. ಆಗ ಸುಬ್ಬಿ ಅವಳು ಕಿವಿಯಲ್ಲಿ ಹಾಕೊಂಡಿರುವಂಥ ಹೆಡ್ಫೋನನ್ನು ತೆಗೆದು, ನೀನು ಯಾಕೆ ಮಾತಾಡ್ತಾ ಇಲ್ಲ, ನಾ ಮಾತಾಡೋದು ಕೇಳಿಸ್ತಾ ಇಲ್ಲ, ಓಯ್ ಅಸ್ಕಿ ಅಂತ ಕರೀತಾಳೆ ಸುಬ್ಬಿ. ನಾನು ಸುಬ್ಬಿ, ನನ್ನ ಹೆಸರು ಸುಬ್ಲಕ್ಷ್ಮಿ, ನಾನು ನಿನ್ನ ಫ್ರೆಂಡ್ ಅಂತ ತಿಳ್ಕೊಂಡು ನಾ ಮಾತಾಡ್ತಾ ಇದ್ದೇನೆ, ಮಾತಾಡ್ಸು ಅಂತಾಳೆ ಸುಬ್ಬಿ. ಆದರೂ ಅವಳು ಏನು ಮಾತಾಡ್ತಾ ಇಲ್ಲ. ಯಾಕೆ ನೀನು ಮಾತಾಡ್ತಾ ಇಲ್ಲ, ನಿಮ್ಮಮ್ಮ ಎಲ್ಲಿ ಅಂತ ಕೇಳ್ತಾಳೆ. ಆಗ ಹಿತ ಮೇಲೆ ಮುಖ ಮಾಡಿ ನೋಡ್ತಾಳೆ. ಅಂದರೆ ನಿಮ್ಮಮ್ಮ ಗಿಡದ ಮೇಲಿದ್ದಾಳನಾ ಅಂತ ಕೇಳ್ತಾಳೆ. ಹಾಗೂ ಈತ ಏನು ಮಾತಾಡೋದಿಲ್ಲ. ನಿನಗೆ ಅಮ್ಮ ಇಲ್ವಾ? ನನಗೂ ಅಮ್ಮ ಇಲ್ಲ, ಆದರೆ ನನಗೀಗ ಹೊಸ ಅಮ್ಮ ಸಿಕ್ಕಿದ್ದಾಳೆ ಸೀತಮ್ಮ ಅಂತ ಸೀತಮ್ಮನ ಬಗ್ಗೆ ಖುಷಿಯಿಂದ ಇಲ್ಲಿ ಸಿ ಹೇಳ್ತಾಳೆ. ಅಮ್ಮ ಇಲ್ದಂಥವ್ರಿಗೆ ನಮಗೆ ಎಲ್ಲರೂ ಅಮ್ಮಾನೇ, ಯಾರು ಪ್ರೀತಿ ತೋರಿಸ್ತಾರೋ ಅವರೆಲ್ಲರೂ ಅಮ್ಮಾನೇ, ನಿನಗಾದರೆ ಅಮ್ಮ ಇದ್ದಾರೆ ಅಂತ ಹಿತಾಗೆ ಸುಬ್ಬಿ ಅಂತಾಳೆ. ಆದರೆ ಈತ ಏನೂ ಮಾತಾಡೋದಿಲ್ಲ. ಆಗ ನಿನಗೆ ಮಾತಾಡೋದಕ್ಕೆ ಬರೋದಿಲ್ವಾ, ನೀನು ಮೂಗಿನಾ ಅಂತ ಕೇಳ್ತಾಳೆ ಸುಬ್ಬಿ. ಆಗ ಹಿತ ಸುಮ್ಮನೆ ಆಗ್ತಾಳೆ. ಸಾರಿ, ನಾನಾದರೆ ಸಾಕಷ್ಟು ಮಾತಾಡ್ತೀನಿ, ನನಗೆ ಮಾತಾಡೋದಂದರೆ ತುಂಬ ಇಷ್ಟ ಅಂತ ಸುಬ್ಬಿ ಹಿತಾಗೆ ಹೇಳ್ತಾಳೆ. ಆದರೂ ಸುಬ್ಬಿ ಮಾತು ಕೇಳಿಸ್ಕೊತಾಳೆ ಹಿತ, ಆದರೆ ಅವಳು ಏನೂ ಮಾತಾಡೋದಿಲ್ಲ. ನೀ ಏನು ಬರಿತಿದೆಯಾ ಅಂತ ನೋಡ್ತಾಳೆ. ಆಗ ಹಿತ ಡ್ರಾಯಿಂಗ್ ಬಿಡಿಸಿರ್ತಾಳೆ, ಅದನ್ನ ಓದ್ತಾಳೆ ಅಮ್ಮ ಅಂತ. ಇನ್ನೊಂದು ಹಿತ ಅಂತ ಬರ್ತಿರ್ತಾಳೆ, ಅದು ಓದೋದಕ್ಕೆ ಬರುವುದಿಲ್ಲ. ನನಗೆ ಓದೋದಕ್ಕೆ ಬರೆಯೋದಕ್ಕೆ ಏನೂ ಬರುವುದಿಲ್ಲ, ನಿನಗೆ ಮಾತಾಡೋದಕ್ಕೆ ಬರೋದಿಲ್ಲ. ನಾನು ಸಾಕಷ್ಟು ಮಾತಾಡ್ತೀನಿ, ಆದರೆ ನಂಗೆ ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ, ಆದರೆ ನಿನಗೆ ಬರೆಯೋದಕ್ಕೆ ಓದೋದಕ್ಕೆ ಬರುತ್ತೆ ಅಂತ ಇಲ್ಲಿ ಹಿತಾಗೆ ಹೇಳ್ತಾಳೆ. ಈ ರೀತಿಯಾಗಿ ಹಿತಾನ ಫ್ರೆಂಡ್ ಮಾಡ್ಕೋತಿದ್ದಾಳೆ ಸುಬ್ಬಿ. ನಿಮಗೂ ಕೂಡ ಈ ಎಪಿಸೋಡ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕಡೆಯಿಂದ ರಾಮ್ ಸುಬ್ಬಿನ ಹುಡುಕ್ತಾ ಹುಡುಕ್ತಾ ಬರ್ತಿದ್ದಾನೆ. ಈಗ ಸುಬ್ಬಿ ರಾಮ್ಗೆ ಸಿಗ್ತಾಳ, ಸೀತಾ ಮಡಿಲು ಸುಬ್ಬಿ ಸೇರ್ತಾಳ ಅಂತ ಕಾದು ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.